ಕೋಲಾರ ಕೆಜಿಎಫ್ ತಾಲೂಕು ಕ್ಯಾಸಂಬಳ್ಳಿ ಹೋಬಳಿ ಐವಾರಹಳ್ಳಿ ಗಂಗಾಪುರ ಮುಖ್ಯ ರಸ್ತೆಯಲ್ಲಿ ಶ್ರೀ ಬೇತಾಳ ಮಹಾಶಕ್ತಿ ಪೀಠಂನಲ್ಲಿ ಶುಕ್ರವಾರದಂದು ಪ್ರತ್ಯಂಗಿರ ಹೋಮ ಹಾಗೂ ವಿಶೇಷ ಹೂವಿನ ಅಲಂಕಾರ ಮತ್ತು ಪೂಜೆ ನಡೆಯಿತು. 108 ಅಡಿಗಳ ಬೇತಾಳ ವಿಗ್ರಹ, ಭದ್ರಕಾಳಿ, ಕಾಳಭೈರವ, ಪ್ರತ್ಯಂಗಿರ, ಕಾಟೇರಮ್ಮ, ಪಾರ್ವತಿದೇವಿ, ನಾಗಮ್ಮ, ವಿಷ್ಣುಮಾಯ, ಕರಿಕುಟ್ಟಿ, ಚಾಟ ದೇವರುಗಳಿಗೆ ಸಂಪ್ರದಾಯದಂತೆ ಶುಕ್ರವಾರ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ವಿಶೇಷ ಪೂಜೆಗಳು ನಡೆದು ಮಹಾಮಂಗಳಾರತಿ ಮತ್ತು ಭಕ್ತರಿಗೆ ಪ್ರಸಾದ ವಿನಿಯೋಗ ನಡೆಯಿತು. ಆಂಧ್ರಪ್ರದೇಶದ ವಿಜಯವಾಡದ ವಿದ್ವಾನ್ ರವಿಕಿರಣ್ ರವರಿಂದ ಒಣಮೆಣಸಿನಕಾಯಿಗಳಿಂದ ಮಾಡುವ ಪ್ರತ್ಯಂಗಿರ ಹೋಮ ವಿಶೇಷವಾಗಿ ನಡೆಯಿತು. ಈ ಸಂದರ್ಭದಲ್ಲಿ ಮೆಣಸಿನಕಾಯಿಯ ಹೊಗೆಯ ಘಾಟಾಗಲಿ, ಖಾರದ ವಾತಾವರಣವಾಗಲಿ ನಿರ್ಮಾಣವಾಗಲಿಲ್ಲ. ಭಕ್ತರು ಈ ಹೋಮವನ್ನು ಕಂಡು ಭಕ್ತಿ ಪರವಶರಾದರು. ಪ್ರಧಾನ ಅರ್ಚಕ ಅಘೋರಿ ಚಂದ್ರನಾಥ್ ಮಾತನಾಡಿ, ಸುಮಾರು ವರ್ಷಗಳ ಕಾಲ ಕಾಶಿಯಲ್ಲಿ ಕಠಿಣ ಶ್ರಮದಿಂದ ವಿದ್ಯೆ ಸಿದ್ಧಿಯಾಯಿತು. ನಂತರದಲ್ಲಿ ಭದ್ರಕಾಳಿ ಉಪಾಸನೆಯಿಂದ ಬೇತಾಳ ಸಿದ್ಧಿಯಾಯಿತು. ಈ ಕಾರಣದಿಂದಾಗಿ ಪ್ರಪಂಚದ ಯಾವ ಭಾಗದಲ್ಲೂ ಕಾಣಸಿಗದ 108 ಅಡಿಗಳ ಬೇತಾಳವನ್ನು ನಿರ್ಮಿಸಲಾಗಿದೆ. ಪ್ರತಿ ಶುಕ್ರವಾರದಂದು ಜಿಲ್ಲೆಯ ಮತ್ತು ಪಕ್ಕದ ರಾಜ್ಯಗಳಾದ ಆಂಧ್ರ, ತೆಲಂಗಾಣ, ತಮಿಳುನಾಡು ಮತ್ತು ಕೇರಳದಿಂದ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾಗುತ್ತಾರೆ.
ನಮಸ್ಕಾರ ಸರ್, ನಮ್ಮ ಹೆಸರು ರಾಜೇಶ್ ಅಂತ. ನಾವು ಈ ಅಮ್ಮನ ಸೇವೆ ಮಾಡೋಕ್ಕೆ ನಾದಸ್ವರ ನುಡ್ಸೋಕೆ ಬರ್ತಾಯಿದ್ದೀವಿ ಇಲ್ಲಿ. ಈ ದಾರಿಯಲ್ಲಿ ಒಂದು ಸರಿ ಹೋದಾಗ ನಮಗೆ ಒಂದು ಸಲ ದೇವ್ರ ಹತ್ರ ಬಂದು ಸೇವೆ ಮಾಡಬೇಕಂತ ನಮಗೊಂದು ಇದು ಬಂದಿತ್ತು. ಅದರಿಂದ ಬಂದುಬಿಟ್ಟು ಇವಾಗ ಇಲ್ಲಿ ಈ ಪ್ರಾಂತದಲ್ಲಿ ವಿಶೇಷ ಏನಂದರೆ, ನಮಗೆ 108 ಅಡಿ ಬೇತಾಳ ಪೀಠ ಸ್ವಾಮಿಗಳಿದ್ದಾರೆ. ಅದೇ ರೀತಿ ಕಾಳಿಕಾ ದೇವಿ, ನಮ್ಮ ಭದ್ರಕಾಳಮ್ಮ ಇದ್ದಾರೆ. ಮತ್ತು ಬೇರೆ ಬೇರೆ ರೀತಿ ದೇವರುಗಳೆಲ್ಲ ಇದ್ದಾರೆ.
ಆಂಧ್ರ, ತಮಿಳ್ನಾಡು, ಅದೇ ರೀತಿ ಈ ಕಡೆ ಮಹಾರಾಷ್ಟ್ರ, ಎಲ್ಲ ಎಲ್ಲ ಕಡೆಯಿಂದ, ಪಲ್ಮನೇರು ಎಲ್ಲ ಕಡೆಯಿಂದನೂ ಇಲ್ಲಿಗೆ ಭಕ್ತಾದಿಗಳೆಲ್ಲ ಬಂದು ಅವ್ರ ಕಷ್ಟಗಳೆಲ್ಲ ಹೇಳ್ಕೊಂಡು, ಮಕ್ಕಳಾಗ್ದಿರೋರಿಗೆ ಮಕ್ಕಳಾಗಿದೆ. ಅದೇ ರೀತಿ ಕುಡಿಕೋರೆಲ್ಲ ಎಣ್ಣೆ ಕುಡಿಯೋರೆಲ್ಲ ಬಂದುಬಿಟ್ಟು ಇಲ್ಲ ತಂತ್ರ ಕಟ್ಕೊಂಡು ಆ ಬೇತಾಳ ಸ್ವಾಮಿನ 9 ರೌಂಡ್ ಹಾಕ್ಕೊಂಡು ಇಲ್ಲಿ ಹೋದ್ಮೇಲೆ ಅವರಿಗೆಲ್ಲ ಒಳ್ಳೆ ಸಕ್ಸಸ್ ಆಗಿದೆ. ಮತ್ತು ಲ್ಯಾಂಡ್ ವಿಷಯ ಅದನ್ನು ಆಗಿರಲಿ, ಮತ್ತು ಅವ್ರಿಗೆ ಏನಾನ ಪರ್ಸ್ನಲ್ ಏನನ್ನ ಪ್ರಾಬ್ಲಮ್ ಏನನ್ನ ಇರಲಿ, ಅದಕ್ಕೆ ಇಲ್ಲಿ ನಮ್ಮ ಅಘೋರಿ ಚಂದ್ರನಾಥ ಸ್ವಾಮೀಜಿ ಅವರಿದ್ದಾರೆ. ಅವರು ಈ ಆಸ್ಥಾನದ ಪೀಠಾಧಿಪತಿ ಆಗಿರ್ತಾರೆ ಅವರು. ಅವ್ರನ್ನ ಬಂದು ಭೇಟಿ ನೀಡಿ, ಭೇಟಿ ನೀಡಿಬಿಟ್ಟು ನಿಮಗೆ ಏನಂತ ಕಷ್ಟಗಳು ಏನಾದರೂ ಇರಲಿ, ಇಲ್ಲಿ ಬಂದುಬಿಟ್ಟು ಆ ಸ್ವಾಮಿಗಳ ಹತ್ರ ಭೇಟಿ ಆಗಲಿ. ಭೇಟಿ ಮಾಡಿಬಿಟ್ಟು ನಿಮಗೆ ಏನೇನು ಪರಿಹಾರ ಬೇಕೋ ಅವ್ರು ಹೇಳ್ತಾರೆ. ಆ ಥರ ಮಾಡ್ಕೊಂಡು ಹೋದರೆ ಒಳ್ಳೆಯದಾಗತ್ತೆ. ಹೆಚ್ಚಿನ ಸಂಖ್ಯೆಯಲ್ಲಿ ಜನಗಳು ಬಂದು ಈ ಸ್ವಾಮಿ ಹತ್ರ ಪಾತ್ರರಾಗಬೇಕು ಅಂತ ಕೋರ್ಕೊಂತೀನಿ. ಇದು ಗಂಗಾಪುರ ಮಜ್ರಾ ಐವರಪಲ್ಲಿ, ಐವರಲ್ಲಿ ಮಜ್ರಾ ಗಂಗಾಪುರ ಮೈನ್ ರೋಡ್ ಆಗಿರುತ್ತೆ. ಕ್ಯಾಸಂಬಳ್ಳಿ ಹೋಬಳಿ, KGF taluk, Kolar district. ಆ ಸಮೀಪದಲ್ಲಿ ಈ ಆಸ್ಥಾನದಲ್ಲಿ 108 ಅಡಿ ಬೇತಾಳ ಸ್ವಾಮಿ ಇದ್ದಾರೆ. ಅದೇ ರೀತಿ ಭದ್ರಕಾಳಿ ಅಮ್ಮ ಇದ್ದಾರೆ. ಅದೇ ರೀತಿ ಇವಾಗ ಓಂ ಶಕ್ತಿ ಅಮ್ಮನವರ ದೇವಸ್ಥಾನಕ್ಕೆ ಅಂಕುರಾರ್ಪಣೆ ಆಗಿದೆ. ಅದೇ ರೀತಿ ನಮಗೆ ಅನ್ನದಾನ ಮಾಡೋಕ್ಕೆ ಅಘೋರಿ ಸ್ವಾಮಿಗಳು ಇದು ಅನ್ನದಾನ ಎಲ್ಲ ನಿತ್ಯ ಅನ್ನದಾನ ಮಾಡೋಕ್ಕೆ ನಮ್ಮ ಪೂಜೆಗಳು ವಿಶೇಷ ಯಾವಾಗ ಯಾವಾಗ ಇರುತ್ತೋ ಅವಾಗೆಲ್ಲ ಅನ್ನದಾನ, ಭಕ್ತಾದಿಗಳಿಗೆಲ್ಲ ಅನ್ನದಾನಕ್ಕೆ ಅದು ಒಂದು ಬಿಲ್ಡಿಂಗ್ ಆಗುತ್ತಾ ಇದೆ. ಅದೇ ರೀತಿ ಇವಾಗ ನಮಗೆ ಎಲ್ಲ ರೆಡಿ ಮಾಡಿದ್ದಾರೆ ಸ್ವಾಮಿಗಳು. ನಮ್ಮ ಅಘೋರಿನಾಥ ಚಂದ್ರನಾಥ ಸ್ವಾಮಿಗಳು ಓಂ ಶಕ್ತಿ ದೇವಸ್ಥಾನ ಶೀಘ್ರದಲ್ಲೇ ಕುಂಭಾಭಿಷೇಕ ಆಗೋಕ್ಕೆ ರೆಡಿ ಮಾಡ್ತಾ ಇದ್ದಾರೆ.
ನೆರೆದಿದ್ದ ಭಕ್ತರು ಮಾತನಾಡಿ, ಈಗಾಗಲೇ ಸುಮಾರು ಪ್ರಸಿದ್ಧ ಪಡೆದಿರುವ ದೇವಸ್ಥಾನವಾಗಿದ್ದು, ನಮ್ಮ ಸಮಸ್ಯೆಗಳಿಗೆ ಸ್ಥಳದಲ್ಲೇ ಪರಿಹಾರ ಸೂಚಿಸಿದ್ದು, ಸಾಕಷ್ಟು ಸಮಸ್ಯೆಗಳಿಂದ ಭಕ್ತರು ಹೊರಬಂದಿದ್ದೇವೆಂದರು. ಆರೋಗ್ಯ ಸಮಸ್ಯೆಗಳು, ಕುಟುಂಬ ಸಮಸ್ಯೆಗಳು, ಆಸ್ತಿ ಸಮಸ್ಯೆಗಳು, ಮಕ್ಕಳಾಗದಿರುವುದು, ಇನ್ನೂ ಹಲವಾರು ಸಮಸ್ಯೆಗಳಿಗೆ ಇಲ್ಲಿ ಪರಿಹಾರ ಸಿಕ್ಕಿದೆ ಎಂದರು.
మాకు ఇక్కడ వచ్చినప్పటి ఇంకా బాగుండాది. మాకు దేవుడు బాగా పర్వాలేదు. మాకు పర్వాలేదు. మాకు అన్నీ జరుగుతుండాయి. అయింది. మాకు ఏం అనుకుంటాం అదంతా జరుగుతుంది. మాకు పర్వాలే, బాగుండదు.
మా పేరు శ్రీనివాసులు. మా పేరు శ్రీనివాసులు. మేము పలమనేరు నుంచి వచ్చినాము. మేము అనుకున్నది అనుకున్నట్లుగానే జరిగింది. ఇక్కడికి వచ్చిన తర్వాత మాకంతా మేలుగా ఉంది కాబట్టి మేము దేవుడిని నమ్మి ఇక్కడికి వచ్చినాము.
ఎవరు చెప్పినారు ఇక్కడ దేవస్థానం ఉంది అనేసి?
ఇక్కడ మా బంధువులు ఉన్నారు, వాళ్ళ ద్వారా మేము తెలుసు.
ఎన్ని వారాలు ఇంకా వస్తాం?
మేము కనీసం అంటే ఒక 6 నెలల నుంచి వస్తాము.
మీరు అనుకోండేదంతా
అయింది? అయింది, మాకు మాత్రం జరిగింది. దానివల్లనే మేము ఇక్కడికి వచ్చి దేవుని దర్శనం చేసుకొని పోతున్నాము వారం వారం.
ఇక్కడ వచ్చిన తర్వాత చేంజెస్ అయింది.
అయింది.
ఇంకా మాట్లాడండి.
జోరుగా చెప్పు.
నా పేరు శివ, మాది వచ్చి ఇక్కడే విలేజ్. బాగుంది.
ఏం బాగుంది?
ఏమంటే అంతా మంచిది అవుతుంది. మనం కోరుకుంది దేవుడు ఇచ్చేయిస్తాడు.
సో ఎన్నాళ్ళ ఇంకా వస్తున్నారు ఇక్కడ?
నేను 9 మంత్ అయింది.
ఏం ప్రాబ్లం నేను మీకు?
నాకేదో డబ్బు విషయంలో కొంచెం ఇది, అది కొంచెం సక్సెస్, హెల్త్ కొంచెం బాగుంది.
యా ఊరు మీది?
ఇక్కడ పక్కన విలేజ్.
ఊరు పేరు?
సీతంపల్లి పక్కన.
ఎన్ని వారాలు ఇంకా వస్తాను?
నేను 9 నెలల నుంచి వస్తాను.
9 నెలలు.
అంటే మన మనసులో ఏం పెట్టుకున్నామో అంతా మంచిది.
ఓకే.